ಶಿವನ ಅಂಶವಾಗಿ ವೀರಭದ್ರ ಅವತಾರ ಎತ್ತಿದ್ಯಾಕೆ? Vishnu ವಿರುದ್ಧವೇ ವೀರಭದ್ರ ಯುದ್ಧಕ್ಕೆ ಇಳಿದಿದ್ಯಾಕೆ? ವೀರಭದ್ರ ಅವತಾರ ಎತ್ತಿದಾಗ ನಡೆದಿದ್ದೇನು? ಎಲ್ಲವನ್ನ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೇವೆ. ಸ್ನೇಹಿತರೆ, ಬ್ರಹ್ಮಪುತ್ರ ದಕ್ಷ ಪ್ರಜಾಪತಿಯ ಮಗಳು sati ಶಿವನನ್ನ ವಿವಾಹವಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಈ ಮದುವೆಗೆ ಸತಿಯ ತಂದೆ ದಕ್ಷನ ವಿರೋಧವಿತ್ತು. ಯಾಕಂದ್ರೆ ಬ್ರಹ್ಮದೇವನ ಐದನೇ ತಲೆ ತೆಗೆದಿದ್ದು Shiva ಅನ್ನೋ ಕಾರಣಕ್ಕಾಗಿ ಶಿವನನ್ನ ಕಂಡ್ರೆ ದಕ್ಷ ಪ್ರಜಾಪತಿಗೆ ಆಗ್ತಾ ಇರ್ಲಿಲ್ಲ. ಹೀಗಾಗಿ Shiva ಮತ್ತು ಸತಿಯ ವಿವಾಹವನ್ನ ಸ್ವೀಕರಿಸದೆ ಅವರಿಬ್ಬರನ್ನ ತ್ಯಾಗ ಮಾಡಿದ. ಹಲವು ಸಮಯ ಕಳೆದ ಬಳಿಕ ದಕ್ಷ ಹರಿದ್ವಾರದ ಬಳಿ ಬಂದು ಬೃಹತ್ ವೈಷ್ಣವ ಯಜ್ಞವನ್ನ ಆಯೋಜಿಸಿದ. ಅದಕ್ಕೆ ಬ್ರಹ್ಮದೇವ, Vishnu, ಇಂದ್ರ ಸೇರಿದಂತೆ ದೇವಾನುದೇವತೆಗಳು ಮತ್ತು ಋಷಿ ಮುನಿಗಳನ್ನ ಆಹ್ವಾನಿಸಿದ್ದ. ಆದ್ರೆ ಶಿವನನ್ನ ಮಾತ್ರ ಆಹ್ವಾನಿಸಿರ್ಲಿಲ್ಲ. Vishnu ಯಜ್ಞದ ಅಗ್ರ ದೇವತೆಯಾದ್ರೆ ಬ್ರಹ್ಮದೇವ ಪುರೋಹಿತರಾಗಿದ್ರು. ಆದ್ರೆ Shiva ಯಜ್ಞಕ್ಕೆ ಬಾರದೆ ಇರೋದನ್ನ ಕಂಡ ಬ್ರಹ್ಮದೇವ ದಕ್ಷನ ಬಳಿ ಕಾರಣ ಕೇಳಿದ್ರು. ಶಿವನನ್ನ ಆಹ್ವಾನಿಸಿಯೇ ಇಲ್ಲ ಅನ್ನೋ ವಿಚಾರ ತಿಳಿದ ಬಳಿಕ ಬ್ರಹ್ಮದೇವ ಮತ್ತು Vishnu ದಕ್ಷನಿಗೆ ತಿಳಿ ಹೇಳ್ತಾರೆ, Shiva ಇಲ್ಲದೆ ಯಜ್ಞ ಪೂರ್ಣಗೊಳ್ಳಲು ಸಾಧ್ಯವಿಲ್ಲ, ಅವರ ಬಳಿ ಹೋಗಿ ಕ್ಷಮೆ ಕೇಳಿ ಕರ್ಕೊಂಡ್ಬಾ ಅಂತ ಹೇಳ್ತಾರೆ. ಆದ್ರೆ ದಕ್ಷ ಮಾತ್ರ ಹಠವನ್ನ ಬಿಡ್ಲೇ ಇಲ್ಲ. ಈಗಾಗ್ಲೇ Vishnu ಮತ್ತು ಬ್ರಹ್ಮದೇವ ಯಜ್ಞಕ್ಕೆ ಕುಳಿತಾಗಿದ್ದರಿಂದ ಅರ್ಧಕ್ಕೆ ಎದ್ದು ಹೊರಡುವಂತೆಯೂ ಇರ್ಲಿಲ್ಲ. ಯಜ್ಞದ ವಿಚಾರ ತಿಳಿದು ಸತಿಗೆ ಕೋಪ. ತಂದೆ ದಕ್ಷ ತನ್ನ ಪತಿ ಶಿವನನ್ನೇ ಆಹ್ವಾನಿಸದೆ ಯಜ್ಞ ಮಾಡ್ತಿದ್ದಾರೆ ಅನ್ನೋ ವಿಚಾರ ತಿಳಿದು ಸತಿಗೆ ಕೋಪ ಬರುತ್ತೆ. ಸೀದಾ ತನ್ನ ತಂದೆ ಯಜ್ಞ ನಡೆಸ್ತಾ ಇದ್ದ ಸ್ಥಳಕ್ಕೆ ಬರ್ತಾರೆ. ಅಲ್ಲದೆ ಇನ್ನೂ ಕಾಲ ಮಿಂಚಿಲ್ಲ, ನೀವು mahadev ನ ಬಳಿ ಕ್ಷಮೆ ಕೇಳಿ ಅವರನ್ನ ಆಹ್ವಾನಿಸಿ ಕರ್ಕೊಂಡ್ ಬನ್ನಿ ಅಂತ ಬೇಡಿಕೊಳ್ತಾರೆ. ಈ ವೇಳೆ ದಕ್ಷ ಶಿವನನ್ನ ವಿವಿಧ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾನೆ. ತುಂಬಿದ ಸಭೆಯಲ್ಲಿ ತನ್ನ ಪತಿಗಾದ ಅವಮಾನ ಕಂಡ sati ತುಂಬಾ ನೊಂದುಕೊಳ್ತಾರೆ. ಅಲ್ಲದೆ ದುಃಖ ತಾಳಲಾರದೆ ಅದೇ ಯಜ್ಞಕುಂಡದಲ್ಲಿ ತಮ್ಮ ಜೀವ ತ್ಯಾಗ ಮಾಡ್ತಾರೆ. ಇದನ್ನ ಕಂಡ Vishnu ಮತ್ತು ಬ್ರಹ್ಮದೇವರಿಗೆ ದಕ್ಷನ ಅಂತ್ಯ ನಿಶ್ಚಿತ ಅನ್ನೋದು ಗೊತ್ತಾಗುತ್ತೆ. ಅವರಿಬ್ಬರು ಅಲ್ಲಿಂದ ಹೊರಟು ಹೋಗ್ತಾರೆ. ಅಲ್ಲದೆ ಅವರ ಹಿಂದೆಯೇ ಋಷಿಮುನಿಗಳು ಕೂಡ ಹೊರಡ್ತಾರೆ. ಇನ್ನು ನನಗೆ ಉಳಿಗಾಲವಿಲ್ಲ, ಸೇಡು ತೀರಿಸಿಕೊಳ್ಳಲು Shiva ಬಂದೇ ಬರ್ತಾರೆ, ನನ್ನ ರಕ್ಷಣೆಗೆ ಇರಿ ಅಂತ ಇಂದ್ರದೇವನ ಬಳಿ ದಕ್ಷ ಬೇಡಿಕೊಳ್ತಾನೆ. ಹೀಗಾಗಿ ಇಂದ್ರ ಮತ್ತು ದೇವತೆಗಳು ಅಲ್ಲಿಯೇ ಉಳ್ಕೊಳ್ತಾರೆ. ಋಷಿ ಭೃಗು ಹೊರಡುವ ಮುನ್ನ, ಹೇ ದಕ್ಷ, ಈಗ ಸಮಸ್ತ ಲೋಕದಲ್ಲಿ ನಿನ್ನನ್ನ ಯಾರಿಂದಲೂ ರಕ್ಷಿಸಲು ಸಾಧ್ಯವಿಲ್ಲ. ನಿನ್ನ ರಕ್ಷಣೆಗಾಗಿ ನಾನು ಒಂದು ಕೋಟಿ ಸೈನಿಕರನ್ನ ಕೊಡಬಲ್ಲೆ ಅಂತ ಹೇಳ್ತಾ ಜಲವನ್ನ ಅಗ್ನಿಕುಂಡಕ್ಕೆ ಹಾಕಿ ಒಂದು ಕೋಟಿ ಶಸ್ತ್ರಸಜ್ಜಿತ ಸೈನಿಕರನ್ನ ಉತ್ಪತ್ತಿ ಮಾಡಿದ್ರು. ಇದರಿಂದ ದಕ್ಷನಿಗೆ ಸ್ವಲ್ಪ ಸಮಾಧಾನ ಆಯಿತು ಆಯಿತು. sati ಆತ್ಮ ಸಮರ್ಪಣೆ ವಿಚಾರ ತಿಳಿದು Shiva ಕೆಂಡ.
ದಕ್ಷನ ವಧೆಗೆ ಅವತಾರ ಎತ್ತಿದ ವೀರಭದ್ರ ಸಾವಿನ ವಿಚಾರವನ್ನ ನಂದಿ ಮತ್ತು ಉಳಿದ ಗಣಗಳು ಶಿವನಿಗೆ ತಿಳಿಸ್ತಾರೆ. ಕೋಪ ಮತ್ತು ದುಃಖದಿಂದ ಕೆಂಡವಾದ Shiva ತನ್ನ ಒಂದು ಕೂದಲನ್ನ ತೆಗೆದು ಕೆಳಗೆ ಎಸಿತಾರೆ. ಆಗ ಮಹಾಪ್ರಳಯದಂತೆ ಬೆಂಕಿ ಸೃಷ್ಟಿಯಾಗಿ ಅದರಿಂದ ಮೂರು ಕಣ್ಣು, ಸಾವಿರ ಭುಜಗಳನ್ನ ಹೊಂದಿದ್ದ ವೀರಭದ್ರನ ಸೃಷ್ಟಿಯಾಯಿತು. ಉಗ್ರ ಸ್ವರೂಪಿಯಾಗಿದ್ದ ವೀರಭದ್ರನ ಕಣ್ಣುಗಳಲ್ಲಿ ಬೆಂಕಿ ಹೊರಹೊಮ್ತಾ ಇತ್ತು. ಅವರ ನಗು ಹೃದಯವನ್ನೇ ಕಂಪಿಸ್ತಾ ಇತ್ತು. ಈ ರೀತಿ ವೀರಭದ್ರನನ್ನ ಸೃಷ್ಟಿಸಿದ Shiva ಹೋಗಿ ದಕ್ಷನ ಯಜ್ಞವನ್ನ ಧ್ವಂಸ ಮಾಡಿ ದಕ್ಷನನ್ನ ಹತ್ಯೆ ಮಾಡು, ದಕ್ಷನ ರಕ್ಷಣೆಗೆ ಯಾರಾದ್ರೂ ಬಂದ್ರೆ ಅವರನ್ನ ಕೂಡ ಕೊಂದು ಹಾಕು ಅಂತ ಆದೇಶ ನೀಡ್ತಾರೆ. ಶಿವನ ಮಾತಿನಂತೆ ಒಂದೇ ನೆಗೆತಕ್ಕೆ ವೀರಭದ್ರ ಯಜ್ಞ ನಡೀತಾ ಇದ್ದ ಸ್ಥಳಕ್ಕೆ ಬರ್ತಾ. ವೀರಭದ್ರನ ಉಗ್ರಾವತಾರಕ್ಕೆ ಹೆದರಿದ ಸೈನಿಕರು, ತನ್ನ ಭಕ್ತ ದಕ್ಷನ ರಕ್ಷಣೆಗೆ ಬಂದ Vishnu. ವೀರಭದ್ರ ಯಜ್ಞ ನಡೀತಾ ಇದ್ದ ಸ್ಥಳಕ್ಕೆ ಬಂದಾಗ ದಕ್ಷನ ಸೈನಿಕರು ಮೂರ್ಛೆ ತಪ್ಪಿ ಬಿದ್ದು ಬಿಟ್ರು. ಇನ್ನು ಕೆಲವರು ಸ್ಥಳದಿಂದ ಪಲಾಯನವಾದ್ರು. ಭೃಗು ಋಷಿ ನೀಡಿದ್ದ ಒಂದು ಕೋಟಿ ಸೈನಿಕರು ಮಾತ್ರ ವೀರಭದ್ರನ ಮೇಲೆ ದಾಳಿಗೆ ಮುನ್ನುಗ್ತಾ ಇದ್ರು. ಆದ್ರೆ ನೋಡ ನೋಡ್ತಾ ಇದ್ದಂತೆ ವೀರಭದ್ರ ಎಲ್ಲರನ್ನ ಸಂಹಾರ ಮಾಡಿದ್ರು. ದೇವತೆಗಳಿಂದಲೂ ವೀರಭದ್ರನನ್ನ ಎದುರಿಸಲು ಸಾಧ್ಯವಾಗಲಿಲ್ಲ. ಇಂದ್ರ ಕೂಡ ವೀರಭದ್ರನ ಮೇಲೆ ದಾಳಿಗೆ ಯತ್ನಿಸಿ ಸೋತು ಹೋದ. ಆಗ ದಕ್ಷನ ಪ್ರಾರ್ಥನೆಯ ಮೇರೆಗೆ Vishnu ತನ್ನ ವಾಹನ ಗರುಡದ ಮೇಲೆ ಕುಳಿತು ಅಲ್ಲಿಗೆ ಬಂದ್ರು. ಇಬ್ಬರ ನಡುವೆ ಭಯಾನಕ ಯುದ್ಧ ನಡೆಯಿತು. ಅದು ಎಷ್ಟು ಭಯಾನಕ ಯುದ್ಧ ಅಂದ್ರೆ ಬ್ರಹ್ಮದೇವ ಸೇರಿದಂತೆ ದೇವಾನುದೇವತೆಗಳು ಕೂಡ ಯುದ್ಧವನ್ನ ನೋಡಲು ಬಂದ್ರು. ಇಬ್ಬರ ನಡುವಿನ ಯುದ್ಧದಿಂದ ಮೂರು ಲೋಕಗಳು ನಡುಗಿ ಹೋದ್ವು. ಕೊನೆಗೆ Vishnu ಸುದರ್ಶನ ಚಕ್ರವನ್ನ ಪ್ರಯೋಗಿಸಿದಾಗ ವೀರಭದ್ರ ಅದನ್ನ ನುಂಗಿಬಿಟ್ರು. ಇದನ್ನ ಕಂಡ ಸಾಕ್ಷಾತ್ Vishnu ವೇ ಒಂದು ಕ್ಷಣ ಆಶ್ಚರ್ಯಚಕಿತರಾದ್ರು. ಯುದ್ಧದಲ್ಲಿ ಮಧ್ಯಪ್ರವೇಶಿಸಿದ ಬ್ರಹ್ಮದೇವ, ಯುದ್ಧ ನಿಲ್ಲಿಸಿ ಹೊರಟ ಭಗವಾನ್ Vishnu. ಇಬ್ಬರೂ ಸಮಾನವಾಗಿ ಯುದ್ಧ ಮಾಡ್ತಿರೋದನ್ನ ಕಂಡ ಬ್ರಹ್ಮದೇವ ಮಧ್ಯಪ್ರವೇಶಿಸಿ, ಹೇ Vishnu, ಇವತ್ತು ದಕ್ಷನ ಅಂತ್ಯ ನಿಶ್ಚಿತ. ಇದನ್ನ ತಡೆಯಲು ಆತನ ತಂದೆಯಾದ ನನ್ನಿಂದಲೂ ಸಾಧ್ಯವಿಲ್ಲ. ನೀವಿಬ್ಬರೂ ಇದೇ ರೀತಿ ಯುದ್ಧ ಮಾಡ್ತಾ ಇದ್ರೆ ಸಮಸ್ತ ಸೃಷ್ಟಿಯೇ ನಾಶವಾಗಿ ಬಿಡುತ್ತೆ. ನೀವು ಇಡೀ ಜಗತ್ತಿನ ಪಾಲಕ. ಹೀಗಿರುವಾಗ ನೀವು ಹೇಗೆ ಇಡೀ ಸೃಷ್ಟಿಯನ್ನ ನಾಶ ಮಾಡ್ತೀರಿ? ದಕ್ಷ ಶಿವನಿಗೆ ಅಪಮಾನ ಮಾಡಿ ಸತಿಯ ಸಾವಿಗೆ ಕಾರಣವಾದ ಮರುಕ್ಷಣವೇ ಕಾಲದೇವ ದಕ್ಷನ ಅಂತ್ಯವನ್ನ ನಿಶ್ಚಯಗೊಳಿಸಿ ಆಗಿದೆ ಅನ್ನೋದು ಕೂಡ ನಿಮಗೆ ಗೊತ್ತೇ ಇದೆ. ಅಲ್ಲದೆ ನೀವು ವೀರಭದ್ರನನ್ನ ತಡೆಯುವಲ್ಲಿ ಯಶಸ್ವಿಯಾದರೂ ಕೂಡ ನಂತರ ಮಹಾದೇವನ ಕೋಪವನ್ನ ಶಾಂತಗೊಳಿಸೋದು ಹೇಗೆ? ನೀವು ನಿಮ್ಮ ಹಠವನ್ನ ಬಿಟ್ಟು ದಕ್ಷನ ಹಣೆಯಲ್ಲಿ ಏನು ಬರ್ದಿದ್ಯೋ ಅದು ನಡೆಯಲು ಅನುವು ಮಾಡಿಕೊಡಿ ಅಂತಾರೆ. ಬ್ರಹ್ಮದೇವನ ಮನವಿಯ ಬಳಿಕ ಮನಸ್ಸು ಬದಲಿಸಿದ Vishnu ವೀರಭದ್ರನ ಪರಾಕ್ರಮವನ್ನ ಹಾಡಿ ಹೊಗಳ್ತಾರೆ. ಅಲ್ಲದೆ ದಕ್ಷನಿಗೆ ನೀನು ಇಷ್ಟ ಬಂದಂತೆ ಶಿಕ್ಷೆ ನೀಡು, ಯಾಕಂದ್ರೆ ದಕ್ಷ ಕೂಡ ಸತಿಯ ಸಾವಿಗೆ ಕಾರಣವಾಗಿ ಮಹಾನ್ ಪಾಪ ಮಾಡಿದಾನೆ.
ನೀನು ದಕ್ಷನಿಗೆ ಶಿಕ್ಷೆ ನೀಡಿ ಪಾಪದಿಂದ ಮುಕ್ತಿಗೊಳಿಸು ಅಂತಾರೆ. ಅಲ್ಲದೆ ಬ್ರಹ್ಮದೇವನ ಜೊತೆ ಯಜ್ಞ ಸ್ಥಳದಿಂದ ಹೊರಟು ಹೋಗ್ತಾರೆ. ಇದಾದ ಬಳಿಕ ವೀರಭದ್ರ ಭಯದಿಂದ ನಡುಗ್ತಾ ಇದ್ದ ದಕ್ಷನ ರುಂಡ ಚಂಡಾಡಿ ರುಂಡವನ್ನ ಯಜ್ಞ ಕುಂಡಕ್ಕೆ ಹಾಕಿ ಭಸ್ಮ ಮಾಡ್ತಾರೆ. ನಂತರ ಕೈಲಾಸಕ್ಕೆ ಹೋಗಿ ದಕ್ಷನ ಸಾವಿನ ಸುದ್ದಿಯನ್ನ ಶಿವನಿಗೆ ನೀಡ್ತಾರೆ. ದಕ್ಷನ ಯಜ್ಞ ಅಪೂರ್ಣವಾಗಿದ್ದರಿಂದ ಬ್ರಹ್ಮದೇವ ಮತ್ತು Vishnu ವಿನ ಮನವಿಯ ಮೇರೆಗೆ ಯಜ್ಞ ಸ್ಥಳಕ್ಕೆ ಬಂದ Shiva ದಕ್ಷನಿಗೆ ಕುರಿಯ ತಲೆ ಇಟ್ಟು ಜೀವ ನೀಡಿದ್ರು. ಬಳಿಕ ಸತಿಯ ಮೃತ ಶರೀರದೊಂದಿಗೆ ಅಲ್ಲಿಂದ ಹೊರಟು ಹೋದ್ರು. ಸ್ನೇಹಿತರೆ, ಇದು ವೀರಭದ್ರ ಅವತಾರದ ಹಿಂದಿನ ರಹಸ್ಯವನ್ನ ನಿಮಗೆ ತಿಳಿಸಿಕೊಡುವ ಪ್ರಯತ್ನ.